ಹಲೋ, ಹಾಯ್, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋಗಳನ್ನು ಒಂದು 3 ವೀಡಿಯೋ ಹಾಕಿದ್ದೀನಿ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ, ಆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹೇಗಿವೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ಖುಷಿಯಾಗಿ ನಾನು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಏನಕ್ಕೆ ಏನು ಮಾಡ್ತಾಯಿದ್ದೀನಿ, ವ್ಲಾಗಲ್ಲಿ ಏನು ವಿಶೇಷ ಇದೆ ಇವತ್ತು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಏನೇನೆಲ್ಲ ಮಾಡ್ತೀನಿ, ಯಾರು ಬರ್ತಾ ಇದ್ದಾರೆ, ಸರ್ಪ್ರೈಸ್ ವಿಸಿಟ್ ಅಂತಲೇ ಹೇಳ್ಬೋದು. ನನಗೆ ತುಂಬ ದಿನದಿಂದ ಕಾಯ್ತಿದ್ದೆ ಅವ್ರು ಬರೋದಕ್ಕೆ, ಬರ್ತಾ ಇದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನಿದೆ, ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ನಾಳೆ ಮುಂದಿನ ವಿಡಿಯೋ ಯಾರು ಬಂದರು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಬನ್ನಿ, ಇವತ್ತು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ. ಹಾಗೆ ನಮ್ಮ ಅಡುಗೆ ಚಾನಲಲ್ಲಿ ಪುಂಡೆ ಸೊಪ್ಪಿನ ವಿಡಿಯೋ ಹಾಕಿದ್ದೀನಿ, ಅದನ್ನು ಹೋಗಿ ನೋಡಿ ಸಪೋರ್ಟ್ ಮಾಡಿ. ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ನಿಮಗೆ ಕೂಡ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನಾಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಹಾಲು ಕಾಸಿಟ್ಟಿದ್ದೀನಿ, ಇದಕ್ಕೆ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಹಾಗೆ ಅವಲಕ್ಕಿ ಆಗಿದೆ. ಮಕ್ಕಳು ನೋಡಿ ಈ ರೀತಿ ಇಬ್ಬರೂ ಸರಿಗೆ ತಿನ್ನಲಿಲ್ಲ, ಹಾಗೆ ಹೋದರು ಮಕ್ಕಳು. ಹೀಗೆ ಅಲ್ವಾ. ಪೂಜೆ ಎಲ್ಲ ಆಯಿತು, ಈಗ ಪೂಜೆ ಆಯಿತು. ಈಗ ನಮ್ಮ ಮನೆಯವ್ರು ಬರ್ತಾರೆ. ಸ್ವಲ್ಪ ಚೆಲ್ಲಿಬಿಟ್ಟಿದ್ದಾರೆ. ಸ್ವಲ್ಪ ರೇಷನ್ ತರೋದಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮಕ್ಕಳನ್ನ ಬಿಟ್ಟು ರೇಷನ್ ತರಲಿಕ್ಕೆ ಹೋಗಿದ್ದಾರೆ. ಬನ್ನಿ, ಏನಾಗುತ್ತೆ ಇವತ್ತಿನ ವೀಡಿಯೋ. ಟಿಫನ್ ಮಾಡಿ ಮುಂದೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮತ್ತೆ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವತ್ತು ಆಗಲೇ ಎಲ್ಲ ಮಾಡೋದು, ವಿಡಿಯೋ ಕಂಟಿನ್ಯೂ ಮಾಡೋದು, ಅದಕ್ಕೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಸೂಸ್ಲ ಮಾಡಿದ್ದೆ, ಕರ್ಜಿಕಾಯಿ ಮಾಡೋಣ ಅಂತ ಅಮ್ಮ ಕೊಟ್ಟು ಕಳಿಸ್ತಾರಲ್ವ, ಹಂಗೆ ಖಾಲಿ ಬಾಕ್ಸ್ ಕೊಟ್ಟು ಕಳಿಸ್ಬಾರ್ದು, ಅದಕ್ಕೋಸ್ಕರ ನಾನು ಮಾಡಿ ಕೊಟ್ಟು ಕಳ್ಸೋಣ ಅಂತ ಒಂದು ಸ್ವಲ್ಪ ಶೇಂಗಾ ಉಂಡೆ, ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಬರೋದು, ಕ್ಷಮಿಸಿ. ಯಾಕಂದರೆ ನನಗೆ ಹುಷಾರಿಲ್ಲದ ಕಾರಣ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಹಾಗೆ ನೋಡಿ, ಶುಂಠಿ ಮಾಡಿದ್ದೀನಿ ಒಂದು ಅರ್ಧ kg ಅಷ್ಟೇ. ಅಮ್ಮ ಹಾಗೆ ನಮಗೂ ಕರ್ಜಿಕಾಯಿ ಉಂಡೆ ಮತ್ತು ಚಕ್ಲಿ ಮಾಡಿ ಕಳಿಸಿತ್ತು. ತುಂಬ ಕಷ್ಟಪಟ್ಟು ಮಾಡಿದ್ದಾಳೆ ನೋಡಿ. ಬೇಡ ಅಂದರೂ ಕೇಳಲ್ಲ. ನನಗೆ ಗೊತ್ತಿಲ್ಲ ಕರ್ಜಿಕಾಯಿ ಇದು ಮಾಡ್ತಾರಂತ, ಚಕ್ಲಿ ಮಾಡ್ತಾರಂತ. ಹಾಗೆ ಹಸಿ ಕಡಲೆ, ನಮ್ಮ ತಂಗಿಯರು ಹಸಿ ಕಡಲೆ ಹಾಕಿದ್ರಂತೆ, ಕಡಲೆಯನ್ನು ಕೊಟ್ಟು ಕಳಿಸಿದ್ದಾರೆ. ಮತ್ತು ಹಸಿ ತೆನೆಯನ್ನು ಕೊಟ್ಟು ಕಳಿಸಿದ್ದಾರೆ. ಹಸಿ ತೆನೆಯನ್ನು ಕಡಲೆಗೆ ಹಸಿ ಕಡಲೆಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ ನೋಡಿ. ಪಾಪ ಅವ್ರಿಗೆಲ್ಲ ಇವೆಲ್ಲ ಹಿಡ್ಕೊಂಬರಕ್ಕೆ ತುಂಬ ಕಷ್ಟ ಹುಡುಗರಿಗೆ, ಸುಮ್ಮನೆ ಹಿಡ್ಕೊಂಬಂದಿದ್ದಾರೆ, ಬೈತಾಳೇನೋ ಅಂತಂದೇಳಿ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ನಮ್ಮ ಕಡೆ ಬಜ್ಜಿ ಮೆಣಸಿನ್ಕಾಯಿ ಸಿಗ್ತಾವಲ್ಲ, ಅವನ್ನ ಕೊಟ್ಟು ಕಳಿಸಿದ್ದಾರೆ. ಈ ಸೊಪ್ಪು ನಿಮಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾವು ಇದಕ್ಕೆ ಅಕ್ರಕಿ ಸೊಪ್ಪು ಅಂತೀವಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಒಂದು ರೆಸಿಪಿ ಮಾಡಿ ನಿಮಗೆ ಅಡುಗೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಿಂದ ಕರ್ಜಿಕಾಯಿ ಮಾಡಿ ಹಾಕ್ತೀನಿ ನೋಡಿ. ಹಾಗೆ ಪಡ್ಡಿನ ಹಂಚಿರಲಿಲ್ಲ, ನಮ್ಮ ತಾಯಿಗೆ ಹೇಳಿದ್ದೆ, ತರಿಸಿದ್ದಾಳೆ, ತರಿಸಿ ಕೊಟ್ಟು ಕಳಿಸಿದ್ದಾಳೆ. ನನಗಂತೂ ತುಂಬ ಮಿಸ್ ಮಾಡ್ಕೊತಿದ್ದೆ ನನ್ನ ಪಡ್ಡನ್ನ. ಹಾಗಾಗಿ ನಾಳೆ ಬೆಳಗ್ಗೆನೇ ಮಾಡ್ತೀನಿ ಅವ್ರಿಗೆ, ಅವರು ಬಂದಿದ್ದಾರಲ್ವ, ಹಂಗಾಗಿ. ನೋಡಿ, ಅವರು ಬಂದಿದ್ದಾರೆ. ನನ್ನ ಮಕ್ಕಳು ನೋಡಿ ಹೇಗೆ ಮಾಡ್ತಾಯಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಇವನು ನಮ್ಮ ತಮ್ಮ, ರೆಡ್ ಕಲರ್ ಟಿ ಶರ್ಟ್ ಇದೆ ಅಲ್ವಾ, ಅವನು ನಮ್ಮ ತಮ್ಮ. ಆ ಕಡೆ ನಮ್ಮ ತಮ್ಮನ ಫ್ರೆಂಡು ಸಚಿನ್ ಅಂತೇಳಿ, ಅವನು ನಮ್ಮ ತಮ್ಮನಕಿನ್ನ ಹೆಚ್ಚು ಆ ಹುಡುಗ ತುಂಬ ಕ್ಲೋಸು, ತುಂಬ ಕ್ಲೋಸು ಅವನು. ಎಷ್ಟು ಹಚ್ಕೊಂಡಿದ್ದಾನಂದರೆ ನಮ್ಮ ಮನೆ, ನಮ್ಮ ಫ್ಯಾಮಿಲಿಯನ್ನು ಅಷ್ಟು ಹಚ್ಕೊಂಡಿದ್ದಾನೆ. I hope ಎಲ್ಲ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನನ್ನ ಮಕ್ಕಳಿಗಂತೂ ತುಂಬ ಖುಷಿ ಆಗಿಬಿಟ್ಟಿದೆ ನಮ್ಮ ತಮ್ಮ ಬಂದಿರೋದು. ಎಲ್ಲ ಹೆಂಗೆ ಮಾಡ್ತಾಯಿದ್ದಾರೆ ನೋಡಿ, ಅವ್ನ ಹಂಗೆ ಮಾಡ್ತಾರೆ ಅವರು. ಅಂದರೆ ಅಷ್ಟಿಷ್ಟ ನೋಡಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.